ಯಾರೋ ಪಕ್ಕದ ಮನೆಯವರು ಅವರ ಆದಾಯ ಚೆನ್ನಾಗಿರುತ್ತೆ, ಅವ್ರು ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಾರೆ ಅಂದರೆ, ನಮ್ಮ ಬಡವರು ಮಕ್ಕಳು, ಹೆಣ್ಮಕ್ಳು, ಲೋಯರ್ ಮಿಡ್ಲ್ ಕ್ಲಾಸ್ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇಂಗ್ಲೀಷ್ ಮೀಡಿಯಮ್ ಇದೆ, ಅಲ್ಲಿ ಓದಿಸ್ಕೋಬೋದು ನಾವು ಮಕ್ಕಳನ್ನ. ಇನ್ನೊಂದು ಪ್ರೈವೇಟ್ ಶಾಲೆಗಳಿಗಿಂತಲೂ ಹೈಲಿ ಎಜುಕೇಟೆಡ್ ಟೀಚರ್ಸು ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ಇರೋದು. ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ನಾವು ಸುಮ್ಮನೆ ಮನೇಲಿ ಗಂಡು ಮಕ್ಕಳಿಗೆ ಹಿಂಸೆ ಕೊಡೋದ್ರ ಬದಲು ನನ್ನ ಮಗ ಆ ಸ್ಕೂಲಲ್ಲಿ ಓದಬೇಕು, ನನ್ನ ಮಗ ಈ ಸ್ಕೂಲಲ್ಲಿ ಓದಬೇಕು ಅಂತ ನೀವು ಡಿಗ್ನಿಟಿ ತೋರ್ಸೋಕೆ ಹೋಗಿ ನಿಮ್ಮ ಲೈಫು ದುಡ್ದಿದ್ದಿಷ್ಟು ತಗೊಂಡೋಗಿ ಹಾಳು ಮಾಡ್ಕೋಬೇಡಿ. ಸರ್ಕಾರಿ ಶಾಲೆಗಳಲ್ಲಿ ಭಾಳ ಅನುಕೂಲ ಇದೆ. ಯಾಕಂದರೆ ಇವತ್ತು ಬಿಸಿ ಊಟ ಕೊಡ್ತಾರೆ, ಮಕ್ಳಿಗೆ ಮೊಟ್ಟೆ ಇದೆ, ಚಿಕ್ಕಿ ಕೊಡ್ತಾರೆ, ಯೂನಿಫಾರಮ್ ಕೊಡ್ತಾರೆ, ಎಲ್ಲನೂ ಸೌಕರ್ಯ ಇದೆ, ಒಳ್ಳೆ ಎಜುಕೇಷನ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ಆದಷ್ಟು ಬಡವ್ರ ಮಕ್ಕಳು ಗೌರ್ಮೆಂಟ್ ಶಾಲೆಯಲ್ಲಿ ಓದಲಿ. ಇನ್ನೊಂದು, ಗೌರ್ಮೆಂಟ್ ಶಾಲೆಯಲ್ಲಿ ಓದೋದ್ರಿಂದನ ಆರ್ಥಿಕವಾಗಿ ಒಂದಷ್ಟು ಸಬಲರಾಗ್ತಾರೆ ತಂದೆ ತಾಯಿ, ಆರ್ಥಿಕವಾಗಿ ಅಂತ ಕುಸಿತ ಕಾಣಲ್ಲ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ. ಗೌರ್ಮೆಂಟ್ ಶಾಲೆಯಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಲೆಕ್ಚರರ್ಸು, ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ. ಆ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ನಮ್ಮ ಸರ್ಕಾರ ಬೇರೆ ಬೇರೆ ಇಲಾಖೆಗಳು ಏನೇನೋ ಕೆಲಸಗಳು ಕೊಡ್ತಾರೆ ಅವ್ರಿಗೆ. ಆ ಕೆಲಸಗಳು ಕಮ್ಮಿ ಮಾಡಿದರೆ ಸಾಕು, ಒಳ್ಳೆ ಎಜುಕೇಷನು ಗೌರ್ಮೆಂಟ್ ಟೀಚರ್ಸ್ ಕೊಡ್ತಾರೆ. ಖಂಡಿತ ಒಳ್ಳೆ ಟೀಚರ್ಸ್ ಇದ್ದಾರೆ. ಅದನ್ನು ನಮ್ಮ ಸರ್ಕಾರಗಳು ನಡೆಸಕ್ಕಂಥ ರಾಜಕಾರಣಿಗಳು ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊತಾ ಇಲ್ಲ ಅಷ್ಟೇ. ಯಾಕಂದರೆ ಇವ್ರು ಬೇಳೆ ಬೇಯಲ್ಲ, ಇವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳು ಮಾಡ್ಕೊಂಡು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಶೇರ್ಗಳು ಹಾಕೊಂಡಿರ್ತಾರೆ. ಸರ್ಕಾರಿ ಶಾಲೆಗಳು ಚೆನ್ನಾಗಿ ಓದಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದರೆ ಇವರು ಕಾಲೇಜುಗಳು ಸ್ಕೂಲುಗಳಿಗೆ ಯಾರೂ ಹೋಗಲ್ಲ. ಹಂಗಾಗಿ ಅದನ್ನು ಎಜುಕೇಷನ್ ಇವತ್ತಲ್ಲ ನಾಳೆ ಇನ್ನೊಂದು ಇಪ್ಪತ್ತು ವರ್ಷ ಅನ್ನೋಷ್ಟರೊಳಗೆ ಬಡವ್ರ ಮಕ್ಕಳು ಹಿಂಗೆ ಬಿಟ್ಟರೆ, ಇದನ್ನು ಗೌರ್ಮೆಂಟ್ ಶಾಲೆಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ತಾವಂದರೆ ಇನ್ನು ಇಪ್ಪತ್ತು ವರ್ಷ ಅನ್ನೋದ್ರೊಳಗೆ ನಾವು ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಿ ಪ್ರೈವೇಟ್ ಸ್ಕೂಲಲ್ಲಿ ನಾವು ಎಜುಕೇಷನ್ನ ಕೊಂಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಆವಾಗ ಮತ್ತೆ ಏನು ಇಲ್ಲಿಗೆ ನೂರು ಎಪ್ಪತ್ತು ವರ್ಷ ನೂರು ವರ್ಷದ ಹಿಂದೆ ಏನು ನಮ್ಮ ಎಜುಕೇಷನ್ ಸಿಸ್ಟಮ್ ಇತ್ತಲ್ಲ, ಬಡವ್ರ ಮಕ್ಕಳಿಗೆ ಎಜುಕೇಷನ್ ಇಲ್ಲ ಅನ್ನಂಗೆ ಅದೇ ಸಿಸ್ಟಮ್ಗೆ ಹೊರ್ಟೋಗ್ತೀವಿ ಇನ್ನು ಇಪ್ಪತ್ತು ವರ್ಷ ಅನ್ನೋದ್ರೊಳಗೆ. ಹಂಗಾಗಿ ಸರ್ಕಾರಿ ಶಾಲೆಗಳು ಉಪಯೋ ಉಳಿಸಿ ಅನ್ನೋ ಅಭಿಯಾನವನ್ನು ಸ್ಟಾರ್ಟ್ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳು ಸರ್ಕಾರನೂ ಮಾಡಬೇಕು.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.